ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನಾವು ತಮ್ಮ ಎದುರುಗಡೆ ಎಲ್ಲ ವಿಷಯ ಪ್ರಸ್ತಾಪ ಮಾಡಿದ್ದು. ನನಗೆ ಆ ದಿವಸ ಒಂದು ಮಾತು ಹೇಳಿದ್ನ, ಕಾಂಗ್ರೆಸ್ದವರು ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರೋ ಅದು ಸಾಧನಾ ಸಮಾವೇಶ ಅಲ್ಲ, ಸಂಪಾದನಾ ಸಮಾವೇಶ ಅಂತ. ಆ ಆ ದಿವ್ಸ ಪ್ರೆಸ್ ಕಾನ್ಫರೆನ್ಸ್ದಲ್ಲಿ ನಮಗೆ ನೀವು ಮಾಧ್ಯಮ ಸ್ನೇಹಿತರಂದ್ರೆ ನಮ್ಮ ಧ್ವನಿಗ ನೀವು ಪೊಲೀಸ್ ಸ್ಟೇಷನ್ ಇದ್ದಂಗೆ, ನಮ್ಮ ಧ್ವನಿ ಎಫ್ ಐ ಆರ್ ಮಾಡಿದ್ದು ನಾವು ಆ ದಿವ್ಸ ನಿಮ್ಮ ಎದುರುಗಡೆ ಈ ಸರ್ಕಾರ ವಿರುದ್ಧ. ಇವತ್ತ ಚಾರ್ಜ್ ಶೀಟ್ ಫೈಲ್ ಮಾಡ್ತಾ ಇದೀವಿ. ಇದು ಚಾರ್ಜ್ ಶೀಟ್ ಬುಕ್ಕ ಇವತ್ತು ನಾವು ಬಿಡುಗಡೆ ಮಾಡ್ತಾ ಇದೀವಿ ಪಕ್ಷ ವತಿಯಿಂದ. ಈ ಚಾರ್ಜ್ ಶೀಟ ಜನರ ಮಟ್ಟ ತಲುಪಿಸುವಂತ, ಜನರಿಗೆ ಧ್ವನಿಯಾಗಿ ಜನರ ಮಟ್ಟ ತಲುಪಿಸೋದು ಕೆಲಸ ನಮ್ಮ ಮಾಧ್ಯಮ ಸ್ನೇಹಿತ ಮಾಡ್ತಾರೆ. ಅದಕ್ಕೆ ಇವತ್ತೆಲ್ಲ ನಮ್ಮ ನಾಯಕರ ಅವ್ರ ಉಪಸ್ಥಿತಿಯಲ್ಲಿ ಇದು ಪ್ರೆಸ್ ಕಾನ್ಫರೆನ್ಸ ಚಾರ್ಜ್ ಶೀಟ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಮತ್ತೆ ಅದೇ ರಿಪೀಟ್ ಮಾಡೋದು ಬಹುಶಃ ಅವಶ್ಯಕತೆ ಇಲ್ಲ, ಆದ್ರೂ ಮತ್ತೊಮ್ಮೆ ಹೇಳ್ತೀನಿ, ಎರಡು ವರ್ಷ ಆಯ್ತು ಈ ಸರ್ಕಾರ ಬಂದ. ಸರ್ಕಾರ ಬಂದಿನ ದಿವಸದಿಂದ ಈವರ್ಲಿ ಇಲ್ಲಿವರೆಗೆ ಎರಡು ವರ್ಷದಲ್ಲಿ ಮುಡಾನ ಹಗರಣ ಇರ್ಬೋದು, ವಾಲ್ಮೀಕಿ ಇತರ ಸಲುವಾಗಿ ಇಟ್ಟಿನಂಥ ಹಣ ಹಗರಣ ಇರ್ಬೋದು, ದಲಿತ ಸಮಾಜಕ್ಕೆ ಇಟ್ಟಿನಂಥ ಹಣ ಹಗರಣ ಇರ್ಬೋದು, ಎಷ್ಟೋ ಅಧಿಕಾರಿಗಳ ಆತ್ಮಹತ್ಯೆ ಮಾಡಿಂದ ನಾವು ನಮ್ಮ ಕನ್ನ ಎದುರುಗಡೆ ಉದಾಹರಣೆಗಳಿದಾವು. ಬೇರೆ ರಾಜ್ಯದಲ್ಲಿ ಚುನಾವಣೆ ನಡಕ್ ನಡಿಕತ್ರ ಎ ಟಿ ಎಮ್ದು ಕೆಲಸ ಈ ಕರ್ನಾಟಕದಲ್ಲಿ ಇರುವಂಥ ಕಾಂಗ್ರೆಸ್ ಸರ್ಕಾರ ಮಾಡಿದ್ದಿ, ಕಾಂಗ್ರೆಸ್ ಪಕ್ಷಿಗ. ಅಂದ್ರೆ ತೆಲಂಗಾಣದ ಒಂದು ಉದಾಹರಣೆ, ಚುನಾವಣೆ ಅಲ್ಲಿ ನಡೀತಾ ಇತ್ತು, ಇಲ್ಲಿಂದ ದುಡ್ಡ ಅಲ್ಲಿ ಹೋಗಿದ್ದ. ಇವರು ಗ್ಯಾರಂಟಿ ಹೆಸರ ಮೇಲೆ ನಮ್ಮ ಕರ್ನಾಟಕ ನಾಡಿನ ಎಲ್ಲ ಜನರಿಗೆ ದ್ರೋಹ ಮಾಡುವಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಕಾನೂನು ವ್ಯವಸ್ಥೆ ಅಂತ ಹಾದಿ ಕೆಟ್ಟು ಹೋಗೈತಿ. ತಾವು ಇವತ್ತು ಬೆಳಗ್ಗೆ ಬಹುಶಃ ಸಾಕಷ್ಟು ಮಾಧ್ಯಮ ಸ್ನೇಹಿತರಿದ್ರು, ಸಂತಿ ಬಸ್ತವಾಡದಲ್ಲಿ ನಡೆದಿನಂಥ ಘಟನೆ, ಆ ಘಟನೆಗೆ ಯಾವ ಥರ ರಾಜಕಾರಣದ ಒಂದು ಟೂಲ್ ಮಾಡಿ ಉಪಯೋಗ ತಗೊಳ್ಳೋಂಥ ಅಧಿಕಾರಿಗಳ ಮತ್ತು ಸರ್ಕಾರ ನಾವು ನೋಡ್ತಾ ಇದ್ದೀವಿ. ಒಂದು ಯಾ ಒಂದು ಸಮಾಜದ ಮೇಲೆ ಏನಾರು ಒಂದು ಘಟನೆ ನಡೆದಾಗ ಎರಡು ಸಮಾಜದಲ್ಲಿ ಬೆಂಕಿ ಹಕ್ಕು ಹಚ್ಚೋಕ್ಕಿಂತ ಅವ್ರಿಗೂ ಎದುರುಗಡೆ ಕೂಡಿಸಿ ಅದು ಬಗೆಹರಿಸುವಂಥ ಜವಾಬ್ದಾರಿ ಪ್ರಶಾಸನ, ಅಲ್ಲಿರುವಂಥ ಜಿಲ್ಲಾ ಮಂತ್ರಿ, ಅಲ್ಲಿರುವಂಥ ಮತ್ತೆ ಯಾರು ಮಂತ್ರಿಗಳ ಶಾಸಕರು ಇದ್ರೆ ಅದು ಮಾಡಬೇಕು. ಆದ್ರೆ ಒಂದೇ ಸಮಾಜದ ಜನರಿಗೆ ಭೇಟಿಯಾಗಿ ನೀವು ಮಾಡೋದು ಸರಿ ಅಂತ ಹೇಳಿ ಬೆಂಕಿ ಹಚ್ಚೋ ಅಂತ, ಅಂದ್ರೆ ಕಾನೂನು ವ್ಯವಸ್ಥೆ ಕೆಡಿಸೋ ಅಂತ ಕೆಲಸ ನಾವು ಎರಡು ವರ್ಷದಲ್ಲಿ ನೋಡ್ತಾ ಇದ್ದೀವಿ. ಆದ್ರೂ ಕಾನ್ಫಿಡೆನ್ಸ್ ನೋಡ್ರಿ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಅವ್ರದ ಸಾಧನಾ ಸಮಾವೇಶ ಮಾಡ್ತಾರೆ. ಇಷ್ಟೆಲ್ಲ ಇದ್ದಾಗೂ ಸಾಧನಾ ಸಮಾವೇಶ ಮಾಡಿ ನಾವು ಯಾವ ಥರ ನಾಚಿಕೆ ಬಿಟ್ಟಿದ್ದೀವಿ, ಇದು ನಿಮ್ಮ ಮುಂದೆ ನಾವು ತೋರಿಸ್ತಾ ಇದ್ದೀವಿ ಅಂತ ಇದು ಸಾಧನಾ ಸಮಾವೇಶ ಮಾಡಿ ಕರ್ನಾಟಕ ನಾಡಿನ ಪ್ರತಿಯೊಬ್ಬ ಜನರಿಗೆ ತೋರಿಸುವಂಥ ಕೆಲಸ ಸರ್ಕಾರ ಮಾಡಿದೆ. ಆದ್ರೆ ಭಾರತೀಯ ಜನತಾ ಪಾರ್ಟಿ ಪ್ರತಿಯೊಂದು ಸಂದರ್ಭದಲ್ಲಿ ಹೋರಾಟ ಮುಖಾಂತರ, ಅದು ವಿಧಾನಸಭೆ ಒಳಗಡೆ ಇರ್ಬೋದು, ವಿಧಾನಸಭಾ ಹೊರಗಡೆ ಇರ್ಬೋದು, ಆ ಹೋರಾಟ ಮುಖಾಂತರ ಅವ್ರಿಗೆ ಪ್ರಶ್ನೆ ಮಾಡುವಂಥ ಕೆಲಸ ನಾವು ಮಾಡಿದ್ದೀವಿ. ಆ ದಿವಸ ಮಾಧ್ಯಮ ಸ್ನೇಹಿತರು ಕೆಲವೊಂದು ಪ್ರಶ್ನೆನೂ ಮಾಡ್ರು, ನಿಮ್ಮದು ಹೋರಾಟ ಎಲ್ಲೋ ವೀಕ್ ಇದೆಯೇನ, ಎಲ್ಲೋ ಆ, ನೀವು ಎಲ್ಲೋ ಕಡಿಮೆ ಬೀಳ್ತಾ ಇದ್ದೀರೇನಂತ. ನಾ ಆ ದಿವ್ಸನೂ ಹೇಳಿನಿ, ಇವತ್ತೂ ರಿಪೀಟ್ ಮಾಡ್ತೇನೆ. ಈ ಸರ್ಕಾರ ಮಂಡ ಸರ್ಕಾರ ಇದೆ. ನೀವು ಎಷ್ಟು ಹೋರಾಟ ಮಾಡ್ರಿ, ಎಷ್ಟು ಬೈರಿ, ಏನು ಬೇಕಾದ ಮಾತಾಡ್ರಿ, ನಮಗೇನೂ ಫರ್ಕ್ ಆಗೋದಿಲ್ಲ. ನಾವು ಆರಾಮವಾಗಿ ಐದು ವರ್ಷ ಹೇಗೆ ತೆಗೋದ ಇದು ಒಂದೇ ಯೋಚನೆ ಮಾಡ್ಕೊಂಡ ನಾವು ಕೆಲಸ ಮಾಡ್ತಾ ಇದ್ದೀವಂತ ಈಗಿರುವಂಥ ಸರ್ಕಾರ ಕರ್ನಾಟಕದಲ್ಲಿ ಅದೇ ಥರ ಒಂದು ಆಡಳಿತ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆ, ಕಾನೂನು ವ್ಯವಸ್ಥೆ ಇದಿರ್ಬೋದು, ಇವತ್ತಂತ ನಾವು ನೋಡ್ತಾ ಇದ್ದೀವಿ. ಆ, ಡಿ ನಮ್ಮ ಗೃಹ ಸಚಿವರೆಲ್ಲ ಇಡೀ ದಾಳಿ ಆಗಿಂದ ಈಗ ನಾವು ಒಂದು ವಾಟ್ಸಪ್ ಮುಖಾಂತರ ನೋಡಿ, ನನಗೆ ಗೊತ್ತಿಲ್ಲ ನಿಜಾನೋ ಸುಳ್ಳು ಅಂತ. ಅಂದ್ರೆ ಅವ್ರದ್ದು ಒಂದು ಇವ್ರ ಜೊತೆ ಇರುವಂಥ ಕನೆಕ್ಷನ್ ಅಂದ್ರೆ ಎಷ್ಟು ಕೆಲಸ ಕೆಟ್ಟ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆ, ಆ ಎಲ್ಲ ಒಂದು ಪಿ ಎಚ್ ಡಿ ಮಾಡುವಂಥ ಕೆಲಸ ಕಾಂಗ್ರೆಸ್ ಸರ್ಕಾರದಲ್ಲಿ ಇರುವಂಥ ಮಂತ್ರಿಗಳ ಮತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಇವತ್ತ ಇವ್ರು ಎರಡು ವರ್ಷದಲ್ಲಿ ನಾವು ಸಾಧನೆ ಮಾಡಿದೇವೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಮೊನ್ನೆ ಹೇಳಿದ್ನಿ ಸಂಪಾದನೆ, ಆ ಸಂಪಾದನೆಗ ಅನುಗುಣವಾಗಿ ಚಾರ್ಜ್ ಶೀಟ್ ಫೈಲ್ ಮಾಡುವಂಥ ಕೆಲಸ ಇವತ್ತು ಈ ಬುಕ್ ಮುಖಾಂತರ ಇವತ್ತ ಭಾರತೀಯ ಜನತಾ ಪಾರ್ಟಿ ಇಡೀ ಇಡೀ ರಾಜ್ಯದಲ್ಲೇ ಬಿಡುಗಡೆ ಮಾಡುವಂಥ ಕೆಲಸ ನಾವು ಮಾಡಿದ್ದೀವಿ. ಇದು ನಿಮಗೂ ಕೂಡ ಕೊಡ್ತೀವಿ. ಇದು ಬುಕ್ ಜನರ ಮಟ್ಟ ತಲುಪಿಸ್ಲಿ ಅಂತ ನಿಮ್ಗೆ ನಾ ಈ ನಮ್ಮ ಮಾಧ್ಯಮ ಏನು ಎಲ್ಲ ಸ್ನೇಹಿತರು ತಾವು ಸೇರಿದಿರಿ, ಈ ಪ್ರೆಸ್ ಕಾನ್ಫರೆನ್ಸ್ ಮುಖಾಂತರ ನಾವು ನಿಮಗೆ ವಿನಂತಿ ಮಾಡ್ತಾ ಇದ್ದೀವಿ.